ಮಾಲೀಕತ್ವದ ಮಹತ್ವ, ಹೊಸ ಮನೆ ಹೊಸ ಕನಸು. ಶಾಕಿಂಗ್ ಸುದ್ದಿ ಏನಂದ್ರೆ, ಹೆಂಡತಿಯ ಹೆಸರಿನ ಮೇಲೆ ಆಸ್ತಿ ಖರೀದಿಸಿದರೆ ಕಡಿಮೆ ಸ್ಟ್ಯಾಂಪ್ ಡ್ಯೂಟಿ ಸಿಗುತ್ತೆ, ಆದರೆ ಆ ಆಸ್ತಿಯ ಮೇಲೆ ಹಕ್ಕು ಯಾರದ್ದು? ಹೈಕೋರ್ಟ್ ಕೊಟ್ಟಂತಹ ಒಂದು ಸಂಚಲನದ ತೀರ್ಪು. ಹೆಸರಿನಲ್ಲಿ ಮನೆ ಖರೀದಿಯಾದರೂ ಕೂಡ ಹಕ್ಕು ಯಾರದ್ದು ಎಂಬ ಅಂಶದ ಸುತ್ತ ಸುತ್ತುವರಿದಂತಹ ನಿಜ ಜೀವನದ ಕಥೆ. ಪ್ರೀತಿಯ ನಾಮಫಲಕ. ಬೆಂಗಳೂರಿನ ಹೊರವಲಯ ನಿಸರ್ಗದ ಮಡಿಲಲ್ಲಿ ನೆಲೆಯೂರಿದಂತಹ ಹೊಸದೊಂದು ಫ್ಲ್ಯಾಟ್ ಅನು ನಿಲಯ. ಚಿಕ್ಕದಾದರೂ ಸುಂದರವಾದ ಈ ಮನೆ ಹೊಸ ಜೋಡಿಯ ಕನಸುಗಳ ತಾಣವಾಗಿತ್ತು. ಈ ಮನೆಯ ನಾಮಫಲಕದಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಬರೆಯಲಾಗಿತ್ತು ಅನು ನಿಲಯ. ಕಾರಣ, ಅದು ಅನು ಹೆಸರಿನಲ್ಲಿ ಖರೀದಿಸಿದಂತಹ ಒಂದು ಮನೆ. ಅನು ಮಿತಭಾಷಿಣಿ, ವಿನಮ್ರಳು, ಗೃಹಿಣಿಯಾಗಿ ತನ್ನ ಕುಟುಂಬದ ಹಿತಕ್ಕಾಗಿ ಬಾಳಿದ ಮಹಿಳೆ. ಇನ್ನು ಪ್ರವೀಣ್ I T ಉದ್ಯೋಗಿ, ಪ್ರಾಮಾಣಿಕ, ಮುದ್ದಾದ ಗಂಡ. ಇಬ್ಬರು ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಈ ಮನೆಯ ಖರೀದಿಯ ಮೂಲಕ ಮೊದಲ ಹೆಜ್ಜೆಯನ್ನು ಇಟ್ಟಿದ್ರು. ಆ ಆಸ್ತಿ ನೋಂದಾಯಿಸುವಾಗ ಮಹಿಳೆಯ ಹೆಸರಲ್ಲಿ ಖರೀದಿಸಿದರೆ ಸ್ಟಾಂಪ್ ಡ್ಯೂಟಿ ಕಡಿಮೆ ಆಗುತ್ತೆ ಎಂಬ ಆರ್ಥಿಕ ಆಲೋಚನೆಯ ಹಿಂದೆಯೂ ಒಂದು ಪ್ರೀತಿಯ ಭಾವನೆ ಇತ್ತು. ಇನ್ನು ಮನೆ ಕಟ್ಟಿದ ಕನಸುಗಳು. ಅನು ಈ ಮನೆಗೆ ನೈಜ ಅರ್ಥ ನೀಡಿದಳು. ಬಿಸಿ ಚಹಾ, ಹೂವಿನ ಗಂಧ, ಮಕ್ಕಳ ನಗು, ಅವಳ ಕೈಯಲ್ಲಿ ತಯಾರಾದ ತಿಂಡಿ ಎಲ್ಲವೂ ಈ ಮನೆಗೆ ಜೀವ ತುಂಬಿದ್ವು. ಮನೆಗಿಂತ ಮಿಗಿಲಾಗಿ ಅದು ಬಾಳಿನ ಭಾಗವಾಯಿತು. ಪ್ರವೀಣ್ ಆಗಿಂದಾಗಲೇ ಹೇಳ್ತಾ ಇದ್ದ, ಈ ಮನೆ ನಿನ್ನದೇ ಅನು, ನಿನ್ನ ಹೆಸರಲ್ಲಿ ನೋಂದಾಯಿಸಿದ್ದೇನೆ, ನೋಡೋಣ ಭವಿಷ್ಯದಲ್ಲಿ ನಿನಗೆ ಯಾವ ತೊಂದರೆಯು ಬಂದರೆ ಈ ಮನೆ ನಿನ್ನ ಆಶ್ರಯವಾಗಲಿ ಅಂತ ಯಾವಾಗಲೂ ಹೇಳ್ತಾ ಇದ್ದ. ಅದಕ್ಕೆ ಅನು ನಗುತ್ತಿದ್ದು, ಆದರೆ ಆ ನಗೆಯಲ್ಲಿ ಒಂದು ಚಿಂತೆಯ ನೆರಳು ಕೂಡ ಇರಲಿಲ್ಲ. ಆ ಮನೆ ನಿಜವಾಗಿಯೂ ಅವಳದೇ ಎಂಬ ಭಾವನೆ ಆಳಕ್ಕೆ ಬಿದ್ದಿತ್ತು. ಹೀಗಿರುವಾಗ ಬಿರುಕಿನ ಮೊದಲ ಗುರುತು ಒಡೆಯಿತು. ಹತ್ತನೇ ವಿವಾಹ ವಾರ್ಷಿಕೋತ್ಸವ ಸಮಯ, ಮನೆಯಲ್ಲಿ ಎಲ್ಲರ ಸಂಭ್ರಮ. ಆದರೆ ಆ ದಿನದ ಸಂಜೆ ಪ್ರವೀಣ್ನ ಅಣ್ಣ ರಾಘವ ಅವರೊಂದಿಗೆ ಮನೆಗೆ ಬಂದು ಹೇಳ್ತಾರೆ, ಈ ಮನೆ ನಮ್ಮ ಕುಟುಂಬದ ನೆಲೆ, ಈ ಮನೆಯ ಮೇಲೆ ಎಲ್ರಿಗೂ ಹಕ್ಕು ಇದೆ, ನಾನು ಹಾಗೂ ನನ್ನ ಮಕ್ಕಳಿಗೂ ಕೂಡ ಈ ಆಸ್ತಿಯಲ್ಲಿ ಪಾಲು ಇದೆ ಅಂತ ನಾನು ಭಾವಿಸಿದ್ದೇನೆ ಅಂತ ಹೇಳ್ತಾನೆ. ಅನು ಅಚ್ಚರಿಗೆ ಬಿದ್ದು ನೋಡ್ತಾಳೆ, ನನ್ನ ಹೆಸರಿನಲ್ಲಿ ನೋಂದಾಯಿಸಿದ್ದ ಮನೆಗೆ ಇತರರಿಗೆ ಹಕ್ಕು ಹೇಗೆ ಬರೋದು?
ಪ್ರವೀಣ್ ಗಂಭೀರವಾಗಿ ಉತ್ತರಿಸ್ತಾನೆ, ಅನು, ಮನೆ ನಿನ್ನ ಹೆಸರಿನಲ್ಲಿ ಇದೆ, ಆದರೆ ಹಣವನ್ನು ನಾನು ಕೊಟ್ಟಿದ್ದೆ. ನೀನು ಕಮ್ಮಿ ಸ್ಟ್ಯಾಂಪ್ ಡ್ಯೂಟಿ ಸಿಗುತ್ತೆ ಅಂತ ನನ್ನನ್ನು ಮನವೊಲಿಸಿದ್ದೆ. ಅನು ಕೇಳಿದಳು, ಹಾಗಾದರೆ ನನ್ನ ಹೆಸರಿನಲ್ಲಿ ನೋಂದಾಯಿಸಿದ ಆಸ್ತಿ ನಂದಲ್ವೇನು? ಕಾನೂನಿನ ದಾರಿ ಯಾವ ಥರ ಇದೆ ಅಂತ ಹೇಳಿದರೆ, ಅನು ತೀವ್ರ ಕುತೂಹಲದಿಂದ ಆ ವಿಷಯವನ್ನು ತಿಳಿಯಲು ಸ್ಥಳೀಯ ಕಾನೂನು ನಿಬಂಧನೆಗಳ ಪಂಡಿತರ ಕೇಂದ್ರಕ್ಕೆ ಹೋದಳು. ಅಲ್ಲಿ ವಕೀಲ ಶಾಂತಮೂರ್ತಿ ಅವರಿಂದ ಆಕೆ ಕೇಳಿದ್ಲು, ನಾನು ಗೃಹಿಣಿ, ನನ್ನ ಆದಾಯ ಇಲ್ಲ, ಆದರೆ ನನ್ನ ಹೆಸರಿನಲ್ಲಿ ಮನೆ ಇದೆ, ಹಕ್ಕು ನಂದೇ ಅಲ್ವೇ? ವಕೀಲ ತಕ್ಷಣ ಅಲಹಾಬಾದ್ ಹೈಕೋರ್ಟ್ನ ತೀರ್ಪೊಂದನ್ನು ತೋರಿಸ್ತಾರೆ. ಹೆಂಡತಿಯ ಹೆಸರು ಮೇಲೆ ಖರೀದಿಸಿದ ಆಸ್ತಿ ಅವರು ತಮ್ಮ ಆದಾಯದಿಂದ ಖರೀದಿಸದಿದ್ದರೆ ಅದು ವೈಯಕ್ತಿಕ ಆಸ್ತಿ ಆಗಲ್ಲ, ಅದು ಕುಟುಂಬದ ಆಸ್ತಿ ಅಂತ ಪರಿಗಣಿಸಬಹುದು ಎಂದು ಅಲಹಾಬಾದ್ ಹೈಕೋರ್ಟ್ ಕೊಟ್ಟಂತಹ ತೀರ್ಮಾನ. ಅನು ಶಾಕ್ ಆಗ್ತಾಳೆ. ಅಂದರೆ ಹೆಸರು ಹೆಸರಿನಲ್ಲಿರುವುದು ಸಾಕಾಗಲ್ವೋ? ವಕೀಲರು ತಲೆ ಅಲ್ಲಾಡಿಸ್ತಾರೆ. ಹೌದು, ಹಣದ ಮೂಲವೂ ಮುಖ್ಯ. ನಿಮ್ಮ ಹೆಸರಿನಲ್ಲಿ ಮನೆ ಇದ್ದರೂ ನಿಮ್ಮಿಂದ ಹಣದ ಹರಿವು ಇಲ್ಲದಿರುವಾಗ ಈ ತೀರ್ಪು ಸರಿ. ಅನು ಇಷ್ಟು ದಿನ ಪ್ರೀತಿಯಿಂದ ಹೊತ್ತಿದ್ದ ಮನೆಯ ಮೇಲಿನ ತನ್ನ ಹಕ್ಕು ಪ್ರಶ್ನೆಗೊಳಗಾದಾಗ ಅವಳು ಸೋಲುವುದಿಲ್ಲ ಅಂತ ನಿಶ್ಚಯಿಸ್ತಾಳೆ. ಆದರೆ ಈ ಪ್ರಕರಣದಿಂದ ಪ್ರವೀಣ್ ಜೊತೆಗಿನ ಸಂಬಂಧ ಬಿಸಿಲಾದ ಮಣ್ಣಂತೆ ಬಿಸುಕೊತ್ತಿದಂತಾಗುತ್ತೆ. ಪ್ರವೀಣ್ ಒಂದು ದಿನ ಸಂಜೆ ತಿಳಿಸ್ತಾನೆ, ನಾನು ನಿನಗಾಗಿ ಈ ಮನೆ ಮಾಡಿದಾಗ ನಿನ್ನ ಮೇಲೆ ಪ್ರೀತಿ ಇತ್ತು, ಆದರೆ ಈಗ ನೀನು ಇದನ್ನು ಕಾನೂನು ವಿವಾದ ಮಾಡ್ತಿದ್ದೀಯಾ. ಅನು ಅಸಹನೆಗೊಂಡು ಉತ್ತರಿಸ್ತಾಳೆ, ನಾನು ಕಾನೂನು ಬದಲಾಯಿಸಲು ಹೋಗಿಲ್ಲ ಪ್ರವೀಣ್, ಆದರೆ ನನ್ನನ್ನು ಅಸ್ತಿತ್ವವಿಲ್ಲದವಳಾಗಿ ಮಾಡಲಿಲ್ಲ. ಹೆಸರಿನಲ್ಲಿ ಮನೆ ಇದ್ದರೂ ನಾನು ಕೇವಲ ಭೂಷಣವಾದರೆ, ಹಕ್ಕಿಲ್ಲದ ಎಲೆ ಇದ್ದರೆ ನಾನು ಬದುಕಿ ಕಟ್ಟಿಕೊಂಡು ಮನೆಯ ಮೇಲೂ ಹಕ್ಕು ಇಲ್ಲವಂತೆ ಎನ್ನುವುದು ನೋವು ಕೊಡುತ್ತೆ. ಈ ಮಾತುಗಳು ಅನುಗೆ ನಿಧಾನವಾಗಿ ಬುದ್ಧಿಯ ಬೆಳಕಿನ ಬಾಗಿಲು ತೆರೆಸ್ತವೆ. ಅವಳು ತನ್ನ ಹೋಮ್ ಕಿಚನ್ ಬಿಸ್ನೆಸ್ ಪ್ರಾರಂಭಿಸ್ತಾಳೆ. ಹೆಸರು ಅನು ಅಮೃತ ಭೋಜನ. ಸೋಮವಾರ, ಬುಧವಾರ, ಶುಕ್ರವಾರ ತನ್ನ ಹೋಟೆಲ್ನಲ್ಲಿ ಚಕ್ಕುಲಿ, ಹೋಳಿಗೆ, ಕಡಲೆಪಾಕ ಮಾರಾಟ ಆರಂಭಿಸ್ತಾಳೆ. ಪ್ರಾರಂಭದಲ್ಲಿ ದಿನಕ್ಕೆ ಎಂಟುನೂರು ಆದಾಯ ಬಂದರೂ ಆ ಹಣದಲ್ಲಿ ಆಕೆ ನೋಡಿದ ಕನಸುಗಳ ಬೆಲೆ ಮಾತ್ರ ಹೆಚ್ಚಾಗ್ತಾ ಇರುತ್ತೆ. ತನ್ನ ಆದಾಯದಿಂದ ಹೊಸದೊಂದು ಲ್ಯಾಪ್ಟಾಪ್ ಖರೀದಿ ಮಾಡ್ತಾಳೆ. ನಂತರ ಕಂಪ್ಯೂಟರ್ ಕ್ಲಾಸ್ ಸೇರಿಕೊಂಡು ತನ್ನದೇ ಆದ ಹಕ್ಕನ್ನು ಸಂಪಾದಿಸಲು ಇಚ್ಛಿಸ್ತಾಳೆ. ಇದರ ನಡುವೆ ಪ್ರವೀಣ್ ಕೂಡ ತನ್ನ ತಪ್ಪು ಅರ್ಥ ಮಾಡಿಕೊಂಡು ಒಂದು ದಿನ ಅವನು ಮನೆಯ ಕಾನೂನು ದಾಖಲೆಗಳನ್ನು ತಿದ್ದಿ ಹೊಸ ವಿಲ್ ತಯಾರಿಸಿ ಹೆಂಡತಿ ಹಾಗೂ ಮಕ್ಕಳ ಹೆಸರಿನಲ್ಲಿ ಹಕ್ಕನ್ನು ನಿರ್ಧರಿಸ್ತಾನೆ. ಅವನು ಅನುಗೆ ಹೇಳ್ತಾನೆ, ನಾನು ಹಣ ಕೊಟ್ಟಿದ್ದೆನು, ಆದರೆ ನಿನ್ನ ಪ್ರೀತಿಯಿಂದ ಶ್ರಮದಿಂದ ಈ ಮನೆ ನಿನ್ನ ಮನೆಯಾಯಿತು. ಹಕ್ಕು ಹೆಸರು ಮಾತ್ರವಲ್ಲ, ಬಾಳಿನಿಂದಲೇ ಬರಬೇಕು ಅನ್ನೋದನ್ನು ನಾನೀಗ ಅರ್ಥ ಮಾಡಿಕೊಂಡೆ. ಅನು ಈಗ ತನ್ನ ಸಮುದಾಯದ ಮಹಿಳೆಯರಿಗೆ ಅವೇರ್ನೆಸ್ ವರ್ಕ್ಶಾಪ್ನ ನಡೆಸ್ತಾಳೆ. ಅಲ್ಲಿ ಅವಳು ಹೇಳ್ತಾ ಇರ್ತಾಳೆ, ಹೆಸರಿನಲ್ಲಿ ಆಸ್ತಿ ಇರೋದು ಸಾಕಾಗೋದಿಲ್ಲ, ಹಣದ ಮೂಲ ದಾಖಲೆಗಳ ಸತ್ಯತೆ ಹಾಗೂ ನಮ್ಮ ಸ್ವತಂತ್ರ ಆದಾಯ ಇರುವುದೇ ನಿಜವಾದ ಮಾಲೀಕತ್ವ. ಮನೆಯ ಮಾಲೀಕತ್ವ ಎಂಬುದು ಕಾಗದದ ಮೇಲೆ ಇರುವ ಹೆಸರು ಅಲ್ಲ, ಅದು ಜೀವನದ ಶ್ರಮದ ಸ್ಮರಣೆ. ಇದು ಒಂದು ಮುಗಿಯದ ಪಾಠ. ಹೆಸರಿನಲ್ಲಿ ಮನೆ ಖರೀದಿಯ ಹಿಂದೆ ಮರೆ ನಿಂತಿರುವ ಕಾನೂನು, ಆತ್ಮ ಸಮ್ಮಾನ ಮತ್ತು ಪ್ರೀತಿ ಮೂರು ಬಿಂದುವಿನ ಮಧ್ಯೆ ನಡೆಯುವ ಸನ್ನಿವೇಶದ ಕವನವೇ ಈ ಕತೆ. ಈ ಕತೆ ನಿಮಗೆ ಸ್ಫೂರ್ತಿದಾಯಕವಾಯಿತು ಅಂತ ನಂಬಿದ್ದೇನೆ. ಹೆಂಡತಿಯ ಹೆಸರಿನಲ್ಲಿ ಆಸ್ತಿ ಖರೀದಿ ಮಾಡ್ತಾ ಇರುವಂಥವರು ಭವಿಷ್ಯದಲ್ಲಿ ನ್ಯಾಯ ಸಮಸ್ಯೆಗಳನ್ನು ಎದುರಿಸಬೇಕಾದ ಪರಿಸ್ಥಿತಿ ಉಂಟಾಗಬಹುದು. ಅದಕ್ಕಾಗಿಯೇ ಆಸ್ತಿ ಖರೀದಿ ವೇಳೆ ಹಣದ ಮೂಲ, ಮೂಲ ದಾಖಲೆಗಳ ಸ್ಪಷ್ಟತೆ ಹಾಗೂ ನಿಯಮಾನುಸಾರ ದಾಖಲೆಗಳನ್ನು ಮಾಡಿಕೊಳ್ಳೋದು ಅತ್ಯಂತ ಅಗತ್ಯ ಅಂತ ಹೇಳ್ತಾ ಈ ಜೀವನದ ನಿಜವಾದ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.